ಹಲೋ ಎಲ್ಲರಿಗೂ, ನಾನಿವತ್ತು ನಮ್ಮ ಮನೆ ಹತ್ತಿರ ಇರೋ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಗೊತ್ತಾ? ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾಕೆ ಅಂತ. ಹಾಗೆ ಹೋಗ್ತಾ ದಾರಿಯಲ್ಲಿ ಈ ರೀತಿ ಹೊಂಡ ಕಾಣಿಸ್ತು. ಇದೇನು ಗೊತ್ತಾ? ಇಂಗು ಗುಂಡಿ. ಮಳೆಗಾಲದಲ್ಲಿ ಮಳೆ ಬಂದಾಗ ಅದನ್ನು ನೀರಿಟ್ಕೊಂಡು ಆ ನೀರು ಅದರಲ್ಲಿ ಇಂಗಿ ಫಾರೆಸ್ಟ್ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಸಂಜೆ 6 ಗಂಟೆ, ಸೂರ್ಯ ಇನ್ನೂ ಮುಳುಗ್ತಾ ಇದ್ದಾನೆ. ಇವಾಗ ಬಿಸಿಲಿರಲ್ಲ ಅಂತ ನಾವು ಇವಾಗ ಹಣ್ಣು ತೆಗಿಯೋಕ್ಕಂತ ಬಂದಿದ್ದೀವಿ. ಅದು ಯಾವ ಹಣ್ಣು ಗೊತ್ತಾ? ಕವಳಿ ಹಣ್ಣು. ಕವಳಿಕಾಯಿ, ಕವಳಿ ಹಣ್ಣು ಅಂತ ಅಂತೀವಿ ನಾವು. ಇದೆ ನೋಡಿ ಗಿಡ ಎಷ್ಟಾಗಿದೆ. ನಿಮ್ಮ ಮನೆ ಹತ್ರ ಆಗುತ್ತಾ ಅಥವಾ ನಿಮ್ಮ ಕಡೆ ಏನಂತಾರೆ ಇದಕ್ಕೆ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟೊಂದು ಆಗಿದೆ. ಮೇಲ್ಗಡೆ ಅಂತೂ ತುಂಬ ಹಣ್ಣು ಮತ್ತು ಗೊಂಚಲಲ್ಲಿ ಬಿಟ್ಟಿದೆ, ಗೊಂಚಲಾಗಿಬಿಟ್ಟಿದೆ. ನನಗಂತೂ ತುಂಬ ಇಷ್ಟ ಇದು. ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಮುಳ್ಳು ಇರುತ್ತೆ ಇದ್ರ ಜೊತೆಗೆ, ಬಟ್ ಸ್ವಲ್ಪ ಕೇರ್ಫುಲ್ಲಾಗಿ ತೆಗಿಬೇಕು ಅಷ್ಟೆ. ನಮ್ಮಮ್ಮಂಗಂತೂ ತುಂಬ ಇಷ್ಟ ಇದನ್ನು ತಿನ್ನೋದು ಅಂತ ಅಂದರೆ. ತುಂಬ ಕವಳಿ ಹಣ್ಣು ಸಿಗುತ್ತೆ ಇಲ್ಲಿ, ನೇರಳೆ ಹಣ್ಣು ಸಿಗುತ್ತೆ, ನುರ್ಕಿ ಹಣ್ಣು ಸಿಗುತ್ತೆ. ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ತುಂಬ ಬಂದು ತಿಂತಾಯಿದ್ವಿ. ಸಮ್ಮರ್ ಟೈಮಲ್ಲಿ ಅದು ಜಾಸ್ತಿ. ನೋಡಿ ಈ ರೀತಿ ಕಾಣಿಸುತ್ತೆ ಅದು ಕವಳಿ ಹಣ್ಣು. ನೋಡಿ ಹೇಗೆ ಗೊಂಚಲಲ್ಲಿ ಬಿಟ್ಟಿದೆ ಅಲ್ಲಿ. ಕೈಗೆ ಸಿಗ್ತಾ ಇಲ್ಲ, ಬಟ್ ನನ್ನ ಫೋನ್ ಕ್ಯಾಮ್ರಾದಲ್ಲಿ ಸರಿಯಾಗಿದೆ, ಕೈಗೆ ಸಿಗ್ತಾ ಇರಲಿಲ್ಲ ಅದು. ಎಷ್ಟು ಚೆನ್ನಾಗಿದೆ ನೋಡಿ. ಚೆನ್ನಾಗಿದೆ ಅಲ್ಲ? ಇದೊಂದು ಮರ ಸ್ವಲ್ಪ ಅಟ್ರಾಕ್ಟ್ ಮಾಡ್ತು ನನಗೆ, ಅಡ್ಡಕ್ಕೆ ಬೆಳ್ಕೊಂಡಿದೆ. ಸೂರ್ಯನೂ ಮುಳುಗ್ತಾ ಬಂದ. ಇವಾಗ ನಾವು ಸ್ವಲ್ಪ ಹೊತ್ತಿನಲ್ಲೇ ಮನೆಗೆ ಹೋಗಬೇಕು, ಇಲ್ಲ ಅಂತಂದರೆ ಕತ್ಲಾಗ್ಬಿಡುತ್ತೆ, ದಾರಿ ತಪ್ಪೋಗ್ಬಿಡುತ್ತೆ.